ನಿಮ್ಮಿಬ್ರು ನನ್ನ
ನೋಡ್ರಿ, ಭಾಗ್ಯಶಾಲಿಗಳು. ನಿಮಗೆ ಮೊನ್ನೆ ಮಕ್ಕಳ ವಿಜ್ಞಾನ ಹಬ್ಬ ಮಾಡಿದ್ವಿ, ಪ್ರತಿಭಾ ಕಾರಂಜಿ ಮಾಡಿದ್ವಿ. ಆಮೇಲೆ ಈಗ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಇದು ಕೂಡ ಒಂದು ಹಬ್ಬದ ರೀತಿಯಾಗಿರ್ತಕ್ಕಂಥ ಕಾರ್ಯಕ್ರಮ. ಇದನ್ನೆಲ್ಲ ನೋಡಿದ್ರೆ ಏನು ಅನಿಸ್ತಪ್ಪ ಅನಿಸ್ತೈತೆ ಅಂತಂದ್ರೆ, ಗುಣಾತ್ಮಕ ಶಿಕ್ಷಣ, ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣ ಪ್ರಾಥಮಿಕ ಹಂತದಿಂದಲೇನೆ ಅವರಿಗೆ ಸಿಕ್ಕರೆ, ನಾವು ಏನು ಬಿಲ್ಡಿಂಗ್ಗಳಿಗೆ ಬುನಾದಿಯನ್ನ ಸುಭದ್ರವಾಗಿ ಹಾಕಿದ್ರೆ ಆ ಕಟ್ಟಡ ಯಾವುದೇ ರೀತಿಯಾಗಿ ಬಿರುಕು ಬೀಳ್ದಂಗೆ ಅಥವಾ ಬಿದ್ದೋಗ್ದಂಗೆ ಸುಭದ್ರವಾಗಿ ನಿಲ್ಲುತ್ತೆ. ಹಾಗೆ ನಿಮಗೆ ಪ್ರಾಥಮಿಕ ಹಂತದಿಂದಲೇನೆ ಕಲಿಕೆ ಅಂತಕ್ಕಂಥದ್ದು ಸದೃಢವಾದ ಕಲಿಕೆ ನಿಮಗೆ ಸಿಕ್ತಪ್ಪ ಅಂತಂದ್ರೆ ನಿಜವಾಗ್ಲೂ ಮುಂದೊಂದು ದಿನ ನೀವು ಉತ್ತಮವಾಗಿರ್ತಕ್ಕಂಥ ಉನ್ನತವಾಗಿರ್ತಕ್ಕಂಥ ಹುದ್ದೆಗಳನ್ನ ಅಲಂಕರಿಸ್ತೀರಾ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
2 ನಿಮಿಷ ಸಾಕು.
ನೋಡ್ರಿ, ಗಿಡದಲ್ಲಿ ಶೋ ಗಿಡಗಳನ್ನ ಹಾಕ್ತೀವಿ, ಮನೆ ಮುಂದೆ ಶೋ ಗಿಡಗಳನ್ನ ಇಡ್ತೀವಿ ಅಲ್ವಾ? ಅವು ಎಷ್ಟು ಸುಂದರವಾಗಿ ಕಾಣ್ತವೆ, ಕಾಣಿಸ್ತವೆ ಇಲ್ಲ?
ಕಾಣಿಸ್ತವೆ.
ಆದ್ರೆ ಅವುಗಳ ಬಾಳಿಕೆ ಅಥವಾ ಅವುಗಳ ಆಯುಷ್ಯ ಎಷ್ಟು ದಿನ? ಅಲ್ಪಾವಧಿ, ಕಡಿಮೆ ಅವಧಿ. ಅಂದ್ರೆ ನಾನು ಈ ಮಾತನ್ನ ಯಾಕೆ ಹೇಳ್ತಿದ್ದೀನಪ್ಪ ಅಂದ್ರೆ, ಸರ್ಕಾರಿ ಶಾಲೆಗಳು ಮತ್ತೆ ಖಾಸಗಿ ಶಾಲೆಗಳ ಬಗ್ಗೆ. ಖಾಸಗಿ ಶಾಲೆಗೆ ಹೋಗ್ತಕ್ಕಂಥ ಮಕ್ಕಳು ಯಾವ ರೀತಿಯಪ್ಪ ಅಂದ್ರೆ, ಸುಂದರವಾಗಿ ಬಟ್ಟೆ ಹಾಕೊಂಡು, ಇದು ಶೂ ಹಾಕೊಂಡು, ಲಂಚ್ ಬ್ಯಾಗ್ ಹಿಡ್ಕೊಂಡು, ಅಮ್ಮಗಳು ಕೈ ಹಿಡ್ಕೊಂಡು ಕರ್ಕೊಂಡೋಗಿ ಶಾಲೆಗೆ ಬಿಡ್ತಾರಲ್ಲ, ಅವರು ನಾವು ಪಾಟಲ್ಲಿ ಬೆಳಿತಕ್ಕಂಥ ಗಿಡಗಳು. ನೀವು ಕಾಡಲ್ಲಿ ಬೆಳಿತಕ್ಕಂಥ ಹೊನ್ನೆ, ಶ್ರೀಗಂಧ, ಬೀಟೆ ಮರಗಳಿದ್ದಂಗೆ ನೀವು. ನಿಜವಾಗ್ಲೂ ಏನು ಸರ್ಕಾರಿ ಶಾಲೆಯಲ್ಲಿ ಇರ್ತಕ್ಕಂಥ ಶಿಕ್ಷಕರು ಅವರ ಒಂದು ಕಲಿಕಾ ಮಟ್ಟ ಅಥವಾ ನಿಮಗೆ ಕಲಿಸ್ತಕ್ಕಂಥದ್ದು ಹೆಂಗಿರ್ತದಪ್ಪ ಅಂತಂದ್ರೆ, ಮುಂದೆ ಅದು ಏನು ತಾತ್ಕಾಲಿಕವಾಗಿ ಅದರ ಬೆಳೆ ಅಥವಾ ಅದರ ಒಂದು ಫಸಲಿಂದ ಮಹತ್ವ ನಮಗೆ ಗೊತ್ತಾಗಲ್ಲ. ಅದು ಯಾವಾಗ ಗೊತ್ತಾಗತ್ತೆ? ಆ ಬೆಳೆಗೆ ಬಂದಾಗ ಗೊತ್ತಾಗುತ್ತೆ. ಹಾಗೆ ನೀವು ಒಳ್ಳೊಳ್ಳೆ IAS, KAS ಎಕ್ಸಾಮ್ಗಳನ್ನ ಬರೆದು ಮುಂದೊಂದಿನ ನಿಂತ್ಕೊಂಡಾಗ ಅವಾಗ ನಮ್ಮ ಬೆನ್ನನ್ನ ನಾವು ತಟ್ಕೊಳ್ತೀವಿ. ಯಾಕೆ ಗೊತ್ತಾ? ಓ, ಇವರು ನಮ್ಮ ಹತ್ರ ಓದಿದ ವಿದ್ಯಾರ್ಥಿಗಳು ನೋಡಪ್ಪ, IAS ಮಾಡ್ಕೊಂಡ್ ಬಂದಿದ್ದಾರೆ ಅಥವಾ KAS ಮಾಡಿದ್ದಾರೆ. ನನಗೆ ರಮೇಶ್ ಸರ್ ರೋಲ್ ಮಾಡಲ್ ನಿಜವಾಗ್ಲೂ. ನಾನು ಫಸ್ಟ್ ಅಪಾಯಿಂಟ್ ಸೇರಿದಾಗೆಲ್ಲ ಹೈಸ್ಕೂಲ್ ಟೀಚರ್ಸ್ ಎಲ್ಲ ಮಾತಾಡೋರು, ಅಯ್ಯೋ ರಮೇಶ್ ಸರ್ ಬರ್ತಾರೆ ವಿಸಿಟ್ ಅಂತಂದ್ರೆ ಏನೋ ಒಂಥರ ಭಯ, ಆತಂಕ, ನಡುಕ. ನನಗೆ ಅವಾಗ ಅನಿಸ್ತಿತ್ತು, ಯಾಕೆ ಹಿಂಗ್ ಮಾಡ್ತಾರಲ್ಲ. ನಾನಿನ್ನೂ ಪ್ರಥಮವಾಗಿ 99ರಲ್ಲಿ ಜಾಬಿಗೆ ಸೇರಿದ್ದೆ, ಅದ್ರ ಬಗ್ಗೆ ನನಗೆ ಅಷ್ಟು ಗೊತ್ತಿರ್ಲಿಲ್ಲ. ಆಮೇಲೆ ಅನ್ನಿಸ್ತು, ನಿಜವಾಗ್ಲೂ ಕ್ವಾಲಿಟಿ ಎಜುಕೇಶನ್, ಕ್ವಾಲಿಟಿ ಕ್ವಾಂಟಿಟಿ ಎಲ್ಲಿ ಇರುತ್ತೋ ನಮ್ಮ ಈ ಏನು ನಮ್ಮ ಚಿತ್ರದುರ್ಗದ ಸಾಧನೆ ಅಂತಕ್ಕಂಥದ್ದು ಇವತ್ತು SLCನಲ್ಲಿ 6ನೇ ಸ್ಥಾನವನ್ನು ಪಡ್ಕೊಂಡಿದ್ದೀವಿ ಅಂದ್ರೆ ಆ ಎಲ್ಲ ಕ್ರೆಡಿಟ್ ನಮ್ಮ ಗುರುಗಳಿಗೂ. ಅಂದ್ರೆ ಅವರ ಮಾರ್ಗದರ್ಶನ.
ಇಲ್ಲ, ಅವರ ಮಾರ್ಗದರ್ಶನ, ಅವರ ಸಲಹೆ, ನಾವು ಎಲ್ಲಿ ಎಡುತ್ತಾ ಇದೀವಿ, ನಾವು ಏನನ್ನ ಮಾಡ್ಕೋಬೇಕು, ಯಾವ ರೀತಿಯಾಗಿ ತಿದ್ಕೋಬೇಕು, ಅದನ್ನ ಹೆಂಗ್ ಸರಿಪಡಿಸ್ಕೊಳ್ಬೇಕು ಅಂತಕ್ಕಂಥದ್ದನ್ನ, ಅಂತಕ್ಕಂಥ ನಿಲುವುಗಳನ್ನ ಶಿಕ್ಷಕರಿಗೆ ಕರೆಕ್ಟ್ ಟೈಮ್ ಟೈಮಿಗೆ ಸರಿಯಾಗಿ ಕೊಟ್ಟು ನಮ್ಮನ್ನ ಒಂದು ಹಂತಕ್ಕೆ ತರ್ತಾರೆ ಅಂತಂದ್ರೆ ಆ ಎಲ್ಲ ಜವಾಬ್ದಾರಿನೂ ನಮ್ಮ ಸರ್. ಅವ್ರು ಯಾವ ತಾಲೂಕಿಗೆ ಹೋಗ್ಲಿ, ಮೊಳಕಾಲ್ಮೂರು ಹೋಗ್ಲಿ, ಚಳ್ಳಕೆರೆ ಹೋಗ್ಲಿ, ಹಿರಿಯೂರು ಹೋಗ್ಲಿ, ಯಾವ ತಾಲೂಕಿಗೆ ಹೋದ್ರೂ ಕೂಡ ಎಲ್ಲ ಟೀಚರ್ಸ್ ಕೂಡ ಸರ್ ಬಗ್ಗೆ ತುಂಬಾ ಹೇಳ್ತಾರೆ. ಯಾಕೆಂದ್ರೆ ನಾವು ಒಂದ್ಸಲ ಹೋಗ್ ನಾವು ನಮ್ಮ ಜರ್ನಿಯಲ್ಲಿ ನಮಗೆ ಗೊತ್ತಿರಲ್ಲ ನಾವು ಏನ್ ತಪ್ಪುಗಳನ್ನ ಮಾಡಿದ್ವಿ, ಮಕ್ಕಳಿಗೆ ಯಾವ ರೀತಿಯಾಗಿ ಅದನ್ನ ಕಲಿಸ್ಬೇಕು, ಹೆಂಗ್ ಕಲಿಸ್ಬೇಕು, ಯಾವ ರೀತಿ ಅವ್ರಿಗೆ ಆ ವಿಚಾರಗಳು ತಲುಪಿದ್ರೆ ಮುಂದೆ ನಾವು ಒಳ್ಳೆ ಪ್ರಗತಿಯನ್ನ ಕಾಣ್ಲಿಕ್ಕೆ ಅನುಕೂಲ ಆಗ್ತತೆ ಅಂತಕ್ಕಂಥ ವಿಚಾರಗಳನ್ನ ನಿಜವಾಗ್ಲೂ ಬಹಳ ಉತ್ತಮವಾಗಿ ಅವರ ಕಲ್ತಿರ್ತಕ್ಕಂಥ ವಿದ್ಯಾರ್ಥಿಗಳು ಇವತ್ತು RPಗಳಾಗಿ ಕೆಲಸ ಮಾಡ್ತಿದ್ದಾರೆ ಅಂತಂದ್ರೆ ಆ ಕ್ರೆಡಿಟ್ ನಮ್ಮ ಗುರುಗಳಿಗೆ ಹೋಗ್ತದೆ.
4 ನಿಮಿಷ.
ಹಾಗೆ ನಮಗೂ ಕೂಡ ಇಲಾಖೆಯಿಂದ ಉತ್ತಮವಾಗಿರ್ತಕ್ಕಂಥ ಅಕ್ಷರ ಫೌಂಡೇಶನ್ ಅವರು ಕಲಿಕೋಪಕರಣಗಳನ್ನ ಅತ್ಯುತ್ತಮವಾಗಿ ಅದನ್ನ ನಮಗೆ ಬಳಕೆ ಮಾಡೋದಕ್ಕೆ ಕೊಟ್ಟಿದ್ದಾರೆ. ಅದನ್ನ ಏನ್ ಮಾಡ್ಬೇಕು, ನಮ್ಮ ಒಂದು ಪ್ರಗತಿಯನ್ನ ಅಥವಾ ನಮ್ಮ ಒಂದು ಇದನ್ನ ನಾವು ಪ್ರತಿಬಿಂಬವಾಗಿ ನಿಮ್ಮಲ್ಲಿ ಕಾಣ್ಬೇಕು. ನಾನು ಏನ್ ಕಲ್ಸಿದೀನಿ, ಎಷ್ಟು ಕಲ್ಸಿದೀನಿ, ಅದು ಯಾವ ರೀತಿ ನಿಮ್ಮಲ್ಲಿ ಇದೆ ಅಂತಕ್ಕಂಥದ್ದನ್ನ ನೀವು ಇವತ್ತೇನು ಪರೀಕ್ಷೆ ಬರೆದು ಪ್ರೈಸಸ್ ತಗೊಂಡು ಉತ್ತಮವಾಗಿ ಹೊರಹೊಮ್ತೀರೋ ಅವಾಗ ನಮ್ಮ ಒಂದು ಪ್ರತಿಭೆ ಅಂತಕ್ಕಂಥದ್ದು ನಿಮ್ಮಲ್ಲಿ ಕಾಣೋದಕ್ಕೆ ಸಾಧ್ಯ. ಉತ್ತಮವಾಗಿರ್ತಕ್ಕಂಥ ಕಲಿಕೋಪಕರಣಗಳಿದ್ದಾವೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿ ಅವುಗಳನ್ನ ಬಳಕೆ ಮಾಡ್ಕೊಳ್ತಾ ಇದ್ವಿ ತರಗತಿ ಕೊಠಡಿಗಳಲ್ಲಿ. ಎಲ್ಲ ರೀತಿಯಾಗಿರ್ತಕ್ಕಂಥ ಏನು ಸರ್ಕಾರ ನೀಡ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಮಕ್ಕಳಿಗೆ ಸುವ್ಯವಸ್ಥಿತವಾಗಿ ನೀಡೋದ್ರ ಜೊತೆಗೆ ಗುಣಾತ್ಮಕ ಕಲಿಕೆಗೆ ಒತ್ತನ್ನ ಕೊಟ್ಟು ನಾವು ಪ್ರಾಥಮಿಕ ಹಂತದಲ್ಲಿ ಒಳ್ಳೆ ಒಂದು ಬುನಾದಿಯನ್ನ ಹಾಕಿ ಕಳಿಸಿದ್ರೆ ಮುಂದಿನ ದಿನಗಳಲ್ಲಿ ಹೈಸ್ಕೂಲು ಮತ್ತೆ ಕಾಲೇಜ್ ಹಂತಗಳಲ್ಲಿ ಒಳ್ಳೆ ಪ್ರಗತಿಯನ್ನ ಸಾಧಿಸೋದಕ್ಕೆ ಸಾಧ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಕೆಲಸವನ್ನ ಮಾಡ್ತಿದೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಒಂದೆರಡು ಅನಿಸಿಕೆಗಳನ್ನ ಹೇಳೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ನಾನು ಎರಡು ಮಾತು.